ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರುತ್ತೆ ಬಸ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು, ರಾಯರ ಆದ ಆರಾಧನೆಯ ಕೊನೆಯ ದಿನದ ವ್ಲಾಗು. ದೇವಸ್ಥಾನಕ್ಕೆ ಹೋಗಿ ಬಂದು ಹಂಗೆ ನನ್ನ ಫ್ರೆಂಡ್ ಜೊತೆ ಟೌನ್ಗೆ ಹೋಗಿ ಹಾಗೆ ಅವಳಿಗೆ ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದ್ವಿ. ಯಾಕಂದರೆ ಅವಳು ಹಬ್ಬದ ದಿನ ಹಬ್ಬ ಮಾಡಿಲ್ಲ, ಅವ್ರದ್ದು ಏನೋ ಇದು ಮುಟ್ಟಿತ್ತು, ಅದಕ್ಕೋಸ್ಕರ ಅವಳು ನೆಕ್ಸ್ಟ್ ವಾರ ಮಾಡಿದ್ಲು. ನೀವು ಶುಕ್ರವಾರಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದು ನೋಡಿ ರಾತ್ರಿ ಎಲ್ಲ ಸೀರೆ ಉಡ್ಸಿದ್ವಿ ದೇವರಿಗೆಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಪೂಜೆ ಮಾಡಬೇಕು ಅಂದಿದ್ದಕ್ಕೆ ಅವಳು ನಾಲ್ಕು ಗಂಟೆಗೆ ಎದ್ದು ಮೂರು ಗಂಟೆಗೆ ಎದ್ದಿದ್ದು, ಮೂರುವರೆ ಆಗಿತ್ತು ಅಲ್ಲಿಗೆ. ಅವಳು ಅವಾಗೇ ಎಲ್ಲ ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿದ್ವಿ ನಾನು ಅಷ್ಟೊತ್ತಿಗೆಲ್ಲ. ನೋಡಿ ಪೂಜೆ ಮಾಡ್ತಾಯಿದ್ದಾಳೆ ಯಾವ್ಯಾವ ಥರ ಅಂತ ನಾನು ಹೇಳ್ಕೊಡ್ತಾ ಇದ್ದೆ. ಯಾಕಂದರೆ ಅವಳು ಇದು ಫಸ್ಟ್ ಟೈಮ್ ಅವಳು ಸೀರೆ ಉಡಿಸಿ ಪೂಜೆ ಮಾಡ್ತಾಯಿರೋದು. ಯಾವಾಗೂ ಬ್ಲೌಸ್ ಬಟ್ಟೆನೇ ಇಟ್ಟು ಪೂಜೆ ಮಾಡ್ತಾಯಿದ್ದಿದ್ದು, ಅದನ್ನೇ ರೆಡಿ ಮಾಡ್ತಾಯಿದ್ಲು. ನೋಡಿ ನಾನು ಶುಕ್ರವಾರ ಅಲ್ಲಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು fried rice ಮಾಡಿದ್ಲು. ನಾನು ಮಾಡೋ ವಿಡಿಯೋ ನಿಮ್ಗೆ ಸ್ವಲ್ಪ ನಾನು ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ ಹಾಗೆ ನಾವು ಹೊಲ್ದ ಹತ್ರಕ್ಕೆ ಹೋದ್ವಿ, ಲಾಗೋಡ್ ಹಾಕಬೇಕಾಯಿತು ರಾಗಿ ಹೊಲಕ್ಕೆ. ನೀವು ಯಾರಾನ ರಾಗಿ ಹೊಲ ನೀವು ಮಾಡಿದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ಹೇಳಿ. ನೋಡಿ ನಮ್ಮ ಯಜಮಾನ್ರು ಹಾಕ್ತಾಯಿದ್ರು, ನಾನು ಎತ್ಕೊಂಡು ಹೋಗಿ ಕೊಡ್ತಾಯಿದ್ದೆ. ಅದು ಗ್ಯಾಪು ಇಲ್ದಿರ ಹಾಕ್ಬೇಕಲ್ವ ಅದು ಲಾಗೋಡ್ನ ಹೊಲಕ್ಕೆ, ಇಲ್ಲಾಂದರೆ ಮಧ್ಯ ಮಧ್ಯೆ ಏನೋ ನಾವು ಗ್ಯಾಪ್ ಇಟ್ಟಿರೋದು ಅಲ್ಲಿ ಕಾಣಿಸುತ್ತೆ. ಯಾಕಂದರೆ ಎಲ್ಲ ಹಸ್ರುಗಿರುತ್ತೆ, ನಾವು ಹಾಕ್ದಿದ್ದು ಮಾತ್ರ ಒಂಥರ ಲೈಟ್ ಹಸ್ರು ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ಅವರು ನಾನೇ ಹಾಕ್ತೀನಿ, ನೀನು ನನಗೆ ಎತ್ಕೊಂಬಂದು ಕೊಡು ಅಂತಂದರು. ಅದಕ್ಕೋಸ್ಕರ ನಾನು ಹಾಕೋಕೆ ಹೋಗಿಲ್ಲ. ನೋಡಿ ನಾ ಒಂದೇ ಒಂದು ಅಣಬೆ ಸಿಕ್ಕಿತ್ತು ಯಜಮಾನ್ರಿಗೆ, ಅದ್ರ ಜೊತೆಗೆ ಇನ್ನೊಂದು ಅಣಬೆ ಹುಡುಕ್ತಾ ಇದ್ದೆ ನಾನು. ಇನ್ನೇನು ಎಂಡಾಯಿತು ಹೊಲ ಎಲ್ಲ ಹಾಕಿದ್ದು. ನಾನು ಹುಡುಕ್ತಾನೇ ಇದ್ದೆ, ನಂಗೆ ಸಿಕ್ಕೇ ಇಲ್ಲ. ಅವ್ರಿಗೆ ಒಂದು ಸ್ವಲ್ಪ ಚಿಕ್ಕದೊಂದು ಸಿಕ್ಕಿತ್ತು, ಆದರೂ ನಾನು ಇನ್ನೂ ಹುಡುಕ್ತಾನೇ ಇದ್ದೆ. ಒಂದು ಮನೆಗೆ ಎತ್ಕೊಂಡು ಹೋಗಬಾರ್ದು ಅಂತಾರೆ ಅವರು, ದೊಡ್ಡವರು ಶಾಸ್ತ್ರ ಅಲ್ವಾ, ಅದಕ್ಕೆ ಒಂದು ಸಿಕ್ಕಿರೋದಕ್ಕೆ ನಾನು ಹುಡುಕ್ತಾ ಇದ್ದೆ. ಆಮೇಲೆ ಯಜಮಾನ್ರು ಹೊರಡ್ತಾಯಿದ್ರು, ನಾನು ಹೊರಟೆ. ಮತ್ತು ನಾನು ಹುಡ್ಕೋಕೆ ಹೋಗಿಲ್ಲ ಜಾಸ್ತಿ. ನೋಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಕ್ಯೂ ಆರ್ ಕೋಡ್ ಬಂದಿದೆ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್.